ನಮಸ್ಕಾರ, welcome to YOYO T V Kannada. ಅದೊಂದು ವರ್ಷ ಕೋವಿಡ್ ಇಡೀ ಜಗತ್ತನ್ನೇ ತಲ್ಲಣಗೊಳಿಸಿದ ಸಮಯ. ಎಂತಹ ಆರೋಗ್ಯವಂತರು ಕೂಡ ಚಿಂತೆಗೆ ಜಾರಿದ ಕ್ಷಣ. ಒಂದು ಸಣ್ಣ ವೈರಸ್ನಿಂದ ಎಷ್ಟೋ ಜನ ಉಸಿರುಗಟ್ಟಿ ಪ್ರಾಣ ಬಿಟ್ಟ ಕರಾಳ ದಿನ. ಮುಗ್ಧರು ಅಮಾಯಕರು ಬಲಿಯಾಗಿದ್ದು ಇಲ್ಲಿಯವರೆಗೂ ಸುಧಾರಿಸಿಕೊಳ್ಳದ ಇರೋರು ಕೂಡ ಲೆಕ್ಕಕ್ಕೆ ಇಲ್ಲ. ಈ ಕೋವಿಡ್ ಎಂಬ ಮಹಾಮಾರಿಯನ್ನ ಹೊಡೆದೋಡಿಸಲು ಅಂದಿನ ಕೇಂದ್ರ ಬಿಜೆಪಿ ಹಾಗೂ ರಾಜ್ಯ ಬಿಜೆಪಿ ಸರ್ಕಾರ ಪಟ್ಟ ಕಸರತ್ತು ಕೂಡ ಅಷ್ಟಿಷ್ಟಲ್ಲ. ಆದ್ರೆ ಕಾಂಗ್ರೆಸ್ ಕೈಗೆ ಸಿಕ್ಕಿಕೊಂಡಿರುವ ಬಿಜೆಪಿ ಅಂದು ಕೋವಿಡ್ ಸಮಯದಲ್ಲಿ ತನ್ನ ಬೇಳೆಯನ್ನ ಕೂಡ ಬೇಯಿಸಿಕೊಂಡಿದೆ ಎಂದು ಆರೋಪ ಮಾಡ್ತಲೇ ಇದೆ. ಹಾಗಾದ್ರೆ ಅಂದು ಕೋವಿಡ್ ನಲ್ಲಿ ಲೋಪದೋಷಗಳು ಆಗಿದ್ದು ನಿಜಾನ ಎಂಬ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿವೆ. ಈಗ ಬಿಜೆಪಿ ಸರ್ಕಾರ ಎಲ್ಲದಕ್ಕೂ ಉತ್ತರ ನೀಡಬೇಕಾಗಿದೆ. ಯಾರಿಗೆಲ್ಲ ಕಾನೂನು ಸಮರ ಶುರುವಾಗುತ್ತದೆ ಎಂಬುದು ಇದೀಗ ಕುತೂಹಲ ಮೂಡಿಸಿದೆ. ಕೇಸರಿ ಪಡೆ ಪಡಸಾಲೆಗೆ ಬಂತು ಎಫ್ಐಆರ್. ಏನಿದು ಸ್ಟೋರಿ? ಈ ವರದಿಯನ್ನ ನೋಡಿ. ಹೌದು, ಈಗ ಬಹಳ ಚರ್ಚೆಯಲ್ಲಿ ಇರುವ ವಿಷಯ ಎಂದ್ರೆ ಕರ್ನಾಟಕದಲ್ಲಿ ಕೋವಿಡ್ ನಲ್ಲಿ ಅಕ್ರಮ ಆಗಿದೆ ಎನ್ನುವುದು ಕಾಂಗ್ರೆಸ್ನ ಆರೋಪವಾಗಿದೆ. ಈ ಆರೋಪ ಪ್ರಕರಣ ಮತ್ತೊಂದು ಹಂತಕ್ಕೆ ಹೋಗಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಇದೀಗ ಎಫ್ಐಆರ್ ಕೂಡ ದಾಖಲಾಗಿದೆ. ವೈದ್ಯಕೀಯ ಶಿಕ್ಷಣ ಇಲಾಖೆ ಮುಖ್ಯ ಲೆಕ್ಕಾಧಿಕಾರಿ ಡಾಕ್ಟರ್ ಎಂ ವಿಷ್ಣು ಪ್ರಸಾದ್ ಅವರ ದೂರನ್ನ ಆಧರಿಸಿ ಬೆಂಗಳೂರಿನ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಲಾಗಿದೆ ಎಂಬ ಮಾಹಿತಿ ಬಂದಿದೆ. ಹೀಗಾಗಿ ಮಾಜಿ ಮುಖ್ಯಮಂತ್ರಿ ಹಾಗೂ ಅಂದಿನ ಆರೋಗ್ಯ ಸಚಿವರಿಗೆ ಡವಡವ ಶುರುವಾಗಿದ್ದು, ಇನ್ನು ಈ ಪ್ರಕರಣ ರಾಜ್ಯ ರಾಜಕಾರಣದಲ್ಲಿ ಭಾರಿ ಸಂಚಲನಕ್ಕೆ ಕಾರಣವಾಗಿದೆ. ಜೊತೆಗೆ ಈ ಪ್ರಕರಣದಲ್ಲಿ ಐವರು ವೈದ್ಯರು, ಲ್ಯಾಬ್ ಎಕ್ಸ್ಪರ್ಟ್ ಕಂಪನಿ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ ಎಂಬ ಮಾಹಿತಿ ಇದೆ. ಜೊತೆಗೆ doctor Girish, G P Raghu, Muniraj, lab expert fruit and management solutions company ಸೇರಿದಂತೆ ಕೆಲ ಜನಪ್ರತಿನಿಧಿಗಳು, ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ ಎಂದು ಮಾಹಿತಿ ಬಂದಿದೆ. ಆದ್ರೆ ಈಗಾಗಲೇ ಬಿಜೆಪಿಗೆ ಗುಂಡಿ ತೋಡಲು ಸಿದ್ಧವಾಗಿರುವ ಕಾಂಗ್ರೆಸ್ ಸರ್ಕಾರ ಪ್ರಕರಣದ ತನಿಖೆಗೆ ಎಸ್ಐಟಿ ರಚನೆ ಮಾಡುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ. ಇನ್ನು ದಾಖಲಾದ ಆರೋಪದಲ್ಲಿನ ಕೆಲವು ಅಂಶಗಳನ್ನ ನೋಡೋದಾದ್ರೆ, P P E kit, N ninety five mask ಖರೀದಿಯಲ್ಲಿ ಅವ್ಯವಹಾರವಾಗಿರುವುದು ಮೇಲ್ನೋಟಕ್ಕೆ ಕಂಡು ಬಂದ ಹಿನ್ನೆಲೆಯಲ್ಲಿ ಹಾಗೂ ನಿಯಮ ಬಾಹಿರವಾಗಿ ಹೆಚ್ಚುವರಿ ಕಿಟ್ ಖರೀದಿಗೆ ಆದೇಶ, ಕೋಟ್ಯಾಂತರ ಹಣ ಸಂದಾಯದ ಬಳಿಕವೂ ಕೂಡ ಕಿಟ್ ನೀಡಿಲ್ಲ. ಹಾಗೆ ಷಡ್ಯಂತ್ರ ರೂಪಿಸಿ ಜನರ ಹಣವನ್ನ ದುರ್ಬಳಕೆ, ಒಟ್ಟು ನೂರ ಅರವತ್ತೇಳು ಕೋಟಿಗೂ ಅಧಿಕ ಹಣ ಅಕ್ರಮ ಆರೋಪ ಕೇಳಿ ಬಂದಿದ್ದು, ಈ ಆರೋಪದಡಿ ಎಫ್ಐಆರ್ ದಾಖಲಾಗಿದೆ ಎಂದು ಹೇಳಲಾಗ್ತಿದೆ. ಒಟ್ಟಾರೆ ಬಿಜೆಪಿಯು ಕಾಂಗ್ರೆಸ್ ಅನ್ನ ಅಧಿಕಾರದಿಂದ ಹೇಗಾದ್ರೂ ಮಾಡಿ ಕಿತ್ತು ಹಾಕಬೇಕು ಎನ್ನುವ ಪ್ಲಾನ್ ನಲ್ಲಿ ಇರುವಾಗಲೇ ತಾವೇ ಈಗ ಕಾನೂನಿನ ಮುಂದೆ ವರದಿಯನ್ನ ಮಂಡಿಸುವ ಸಮಯ ಬಂದೇ ಬಿಡ್ತು. ಸಿದ್ದರಾಮಯ್ಯ ಸರ್ಕಾರ ಬಿಜೆಪಿಗೆ ಈಗ ಮತ್ತಷ್ಟು ಬಿಸಿ ಮುಟ್ಟಿಸಲು ಏನೆಲ್ಲ ತಯಾರಿ ನಡೆಸುತ್ತದೆ ಎಂಬುದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.